ಈಗಾಗಲೇ ನಾವು ನೋಡ್ದಂಗೆ ಪುಲಕೇಶಿಯ ಮಕ್ಕಳು ಬಂದು ತಮ್ಮ ತಮ್ಮಲ್ಲೇ ಕಿತ್ತಾಡ್ತಿದ್ದಿದ್ದು ರಾಜ್ಯಕ್ಕೋಸ್ಕರ, ಇವೆಲ್ಲ ನಡೀತಾ ಇರ್ತಾರೆ.
ಹ್ಮ್
ಮತ್ತೊಂದು ಕಡೆ ಬಂದು ಹಿಂದೆ ಪಲ್ಲವರು ಸೋತ್ಬಿಟ್ಟಿರ್ತಾರೆ. ಆರ್ನೂರ ಮೂವತ್ತರಲ್ಲಿ ಬಂದು ನರಸಿಂಹವರ್ಮನ ಒಂದು ತಂದೆ ಯಾರಿರ್ತಾನೋ ಮಹೇಂದ್ರವರ್ಮ, ಅವನು ಸಾವಾಗಿರತ್ತೆ.
ಹ್ಮ್
ಸೊ ಆ ಸಾವಿನ ಒಂದು ಸೇಡಿಗೋಸ್ಕರ ಬಂದು ಪಲ್ಲವರು ಕೂಡ ಚಾಲುಕ್ಯರ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಿರ್ತಾರೆ. ಸೊ ಈ ಎಲ್ಲ ಕಾರಣಗಳಿಂದ ಅವರ ಒಂದು ಈ ಒಂದು ಇರಾಕ್ ಇರಾನ್ ಭಾಗಗಳಲ್ಲಿ ಏನೇನು ಆಪರೇಷನ್ ಇದೆಯೋ ಅದು ನಿಂತಿರೋ ಸಾಧ್ಯತೆಗಳು ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಆರುನೂರ ನಲವತ್ತೆರಡರ ಸುಮಾರಿಗೆ ಬಂದು ಪಲ್ಲವರು ಬಂದು ಬಾದಾಮಿಯನ್ನು ಸೂರೆ ಮಾಡ್ತಾರೆ.
ಹ್ಮ್
ಇದ್ರ ಬಗ್ಗೆ ನಮಗೆ ಸಾಕಷ್ಟು ವಿಷಯಗಳಿದೆ.
ಹ್ಮ್
ಆದರೆ ಒಂದು ನಾವು ಗಮನಿಸಬೇಕಾಗಿರೋ ವಿಷಯ ಏನಂದರೆ, ಆರುನೂರ ನಲವತ್ತೆರಡನೇ ಇಸ್ವಿನಲ್ಲಿ ಪಲ್ಲವರು ಬಾದಾಮಿಯನ್ನು ಸೂರೆ ಮಾಡಿ, ಇವತ್ತಿಗೆ ನಾವೇನಾದರೂ ಬಾದಾಮಿ ಮ್ಯೂಸಿಯಂ ಮುಂದೆ ನೋಡೋರೆ ಒಂದು ಶಾಸನ ಇದೆ, ಅದು ನರಸಿಂಹವರ್ಮನ ಶಾಸನ ಅಂತ ಕರೀತಾರೆ.
ಹ್ಮ್ ಹ್ಮ್
ಆ ಶಾಸನದಲ್ಲಿ ಈ ಬಾದಾಮಿಯನ್ನು ಅವನು ಗೆದ್ಕೊಂಡಿದ್ರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ.
ಹ್ಮ್
ಆದರೆ ಎಲ್ಲೂ ಕೂಡ pulakeshi ಬಗ್ಗೆ ಒಂದು ಒಂದು ವರ್ಡ್ ಕೂಡ ಇಲ್ಲ. ಅಂದರೆ ನೀವೇ ಯೋಚನೆ ಮಾಡಿ, ಇಡೀ ಭಾರತದ ಎಲ್ಲ ರಾಜರುಗಳನ್ನ ಸೋಲಿಸಿರೋಂಥ ವ್ಯಕ್ತಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ಯುದ್ಧ ಮಾಡಿರೋಂಥನು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವರ್ಚಸ್ಸನ್ನು ಇಟ್ ಇಟ್ಕೊಂಡಂಥ ಒಬ್ಬ ರಾಜರನ್ನು ಇವರು ಕೊಂದಿದ್ದೇ ಆಗಿರ್ಬೋದು ಅಥವಾ ಸೆರೆ ಹಿಡ್ದಿದ್ದೇ ಆಗಿರ್ಬೋದು, ನಿಜ ಆಗಿದ್ರೆ ಅದನ್ನು ಎಲ್ಲರೂ ಒಂದು ಕಡೆ ದಾಖಲೆ ಮಾಡಬೇಕಿತ್ತು.
ಹ್ಮ್ ಹ್ಮ್
ಯಾಕೆಂದರೆ ಅದು ಅವರ ಜೀವನದ ಸರ್ವಶ್ರೇಷ್ಠ ಸಾಧನೆ.
ಹೌದು.
ನರಸಿಂಹವರ್ಮನ ಒಂದು ಜೀವನದ ಸರ್ವಶ್ರೇಷ್ಠ ಸಾಧನೆ ಏನು ಅಂದರೆ pulakeshin ಸಾಯಿಸಿದಾಗಿರ್ಬೇಕಾಯ್ತು, pulakeshin ನ ಸೆರೆ ಹಿಡ್ದಿದ್ದು.
ಹ್ಮ್ ಹ್ಮ್
ಆದರೆ ಆ ಶಾಸನದಲ್ಲಿ ಎಲ್ಲೂ ದಾಖಲೆ ಇಲ್ಲ. ಸೊ ಹಾಗಿದ್ರೆ pulakeshi ಏನಾದ ಅನ್ನೋದೊಂದು ಪ್ರಶ್ನೆ ಮೂಡುತ್ತೆ. ಇದಕ್ಕೆ ಉತ್ತರ ಅನ್ನೋ ಹಾಗೆ ನಮ್ಮ ಎಚ್ ಎಸ್ ಗೋಪಾಲ್ ರಾಯರು ಒಂದು ಕಡೆ ಬರೀತಾರೆ, ಕಪ್ಪೆ ಅರಭಟ್ಟ ಮತ್ತು pulakeshi ಅನ್ನೋದು ಒಂದು ಅಂಕಣ ಇದೆ.
ಹ್ಮ್ ಹ್ಮ್
ಆ ಅಂಕಣದಲ್ಲಿ ಬರಿತಾ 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 ಒಂದು ಶಾಸನವನ್ನು ಶೋಧನೆ ಮಾಡಲಾಗತ್ತೆ. ಅದು ಎಲ್ಲಿದೆ ಅಂದರೆ ಇವತ್ತಿಗೆ ನಮ್ಮ ಬಾದಾಮಿನಲ್ಲಿ ಒಂದೇ ಒಂದು ಕಿಲೋಮೀಟರ್ ದೂರದಲ್ಲಿ ಸಾಬರಪಡಿ ಅಂತ ಒಂದು ಜಾಗ ಇದೆ. ಆ ಸಾಬರಪಡಿಯ ಮೇಲ್ಗಡೆ ಆದಂಗೆ ನಿಮಗೊಂದು ಗುಹೆ ಸಿಗತ್ತೆ, ಅದೊಂದು ನೈಸರ್ಗಿಕ ಗುಹೆ. ಆ ನೈಸರ್ಗಿಕ ಗುಹೆನಲ್ಲಿ ಒಂದು ಶಾಸನ ಇದೆ.
ಹ್ಮ್ ಹ್ಮ್
ಇನ್ನು ಆ ಶಾಸನ ಏನು ಹೇಳುತ್ತೆ ಅಂದರೆ, ಸ್ವಸ್ತಿ ಸತ್ಯಾಶ್ರಯ ಮಹಾರಾಜರ ಪ್ರಾಸಾದಂ ಕೇದೋರ್ ಮಹಾಜನಮುಮಿ ಬಿಲಮಾನ್ ರಣಕೇಸರಿ ಎರ್ಕೆ ಅಂತ ಹೇಳುತ್ತೆ. ಅಂದರೆ ಸ್ವಸ್ತಿ ಸತ್ಯಾಶ್ರಯ ಮಹಾರಾಜರ ಅಂದರೆ ನಮ್ಮ pulakeshi, ನಮ್ಮ ಈ ಪುಲಕೇಶಿಯ ಒಂದು ಪ್ರಾಸಾದಂ ಅಂದರೆ ಸ್ಮಾರಕವನ್ನು ಇಲ್ಲಿದ್ದ ಸ್ಥಳೀಯ ಮಹಾಜನರು ನಿರ್ಮಿಸಿದ್ರು ಅನ್ನೋದು ಈ ಒಂದು ಶಾಸನದ ಅರ್ಥ ಬರುತ್ತೆ.
ಹ್ಮ್
ಹಾಗಾಗಿ ಪುಲಕೇಶಿಯು ಬಂದು ಈ ಒಂದು ಯುದ್ಧದ ನಂತರ ಕೂಡ ಬದುಕಿದ್ದ ಹಾಗೂ ಕನ್ನಡ ನಾಡನ್ನು ಮತ್ತೆ ಏನು ಒಗ್ಗೂಡಿಸುವಲ್ಲಿ, ಪಲ್ಲವರಿಂದ ಮುಕ್ತಗೊಳಿಸುವಲ್ಲಿ ಸಾಕಷ್ಟು ಪರಿಶ್ರಮವನ್ನು ಪಟ್ಟಿದ್ದ ಅನ್ನೋದು ಕೂಡ ತಿಳಿಯುತ್ತೆ.
ಹ್ಮ್
ಯಾಕೆಂದರೆ ಒಂದು ಕಡೆ ನಾವು ನೋಡೋದಾದ್ರೆ ನರಸಿಂಹವರ್ಮನ ಶಾಸನದಲ್ಲಿ ಏನೂ ದಾಖಲೆಯಾಗಿಲ್ಲ, ಇದು ಆ ನಂತರ ಬಂದಿರೋ ಶಾಸನ
ಹ್ಮ್ ಅಕಸ್ಮಾತ್ ಆ ಶಾಸನದಲ್ಲಿ ಆ ಸಮಯದಲ್ಲಿ ಪುಲಕೇಶಿಯನ್ನ ಸಾಯಿಸಿದ್ದಿದ್ರೆ ಅಲ್ಲಿ ಉಲ್ಲೇಖ ಆಗೇ ಆಗಿರೋದಲ್ವಾ?
ಆಗಿರೋದು.
ಹ್ಮ್
ಸೊ ಹಾಗಾಗಿ ನಾವೇನಾದ್ರು ನೋಡಿದ್ರೆ pulakeshi ತನ್ನ ಕೊನೆ ಗಳಿಗೆಯವರೆಗೂ ಬಂದು ಕನ್ನಡ ನಾಡಿಗೋಸ್ಕರನೇ ಬದುಕಿರೋಂಥ ಜೀವಿ ಅದು.
ಹ್ಮ್
ಕೊನೆ ಗಳಿಗೆವರೆಗೂ ಆ ಒಂದು ವಯಸ್ಸಿನಲ್ಲೂ ಕೂಡ ತನ್ನ ನಾಡನ್ನು ಪಲ್ಲವರು ಈಗ ಏನು ಸೂರೆ ಮಾಡಿರೋದು, ಏನು ತನ್ನ ಒಂದು ಇದಕ್ಕೆ ಆಡಳಿತಕ್ಕೆ ತಗೊಂಡಿರೋದು, ಅದರಿಂದ ಬಂದು ಒಂದು ಬಂಧ ಮುಕ್ತ ಮಾಡಬೇಕಿತ್ತಲ್ಲ, ಆ ಒಂದು ಪ್ರಯತ್ನದಲ್ಲಿ pulakeshi ಸತ್ತಿರೋದು ಕೂಡ ದೃಢ ಆಗತ್ತೆ. ಸೊ ಅದು ಆ ಶಾಸನ ಕೂಡ ನಾನು ಈಗಾಗಲೇ ಹೇಳ್ದಂಗೆ ಸಾಬರಪಡಿ ಅನ್ನೋ ಸ್ಥಳದಲ್ಲಿದೆ. ಆ ಶಾಸನದ ಇವತ್ತಿನ ಸ್ಥಿತಿ ನೋಡಿದ್ರೆ ಕಣ್ಣಲ್ಲಿ ನೀರು ಬಂದ್ಬಿಡತ್ತೆ. ಯಾಕೆಂದರೆ ಆ ಶಾಸನ ಇರೋದೇ ಹೆಚ್ಚಿನ ಜನಕ್ಕೆ ಗೊತ್ತಿಲ್ಲ. ಆ ಶಾಸನಕ್ಕೆ ಹೋಗೋಕೆ ಒಂದು ದಾರಿನೂ ಇಲ್ಲ, ಪೂರ್ತಿ ಮುಳ್ಳು ಎಲ್ಲ ಕಡೆ, ಅಂಥ ಒಂದು ಸ್ಥಳದಲ್ಲಿ ಮೇಲಿದೆ. ಹಾಗಾಗಿ ಈ ಮೂಲಕ ನಾನೇನು ಅಂದರೆ ಬಾದಾಮಿ ಸುತ್ತಮುತ್ತಲು ಅಥವಾ ಉತ್ತರ karnataka ದ ಪ್ರತಿಯೊಬ್ಬರು ಜನರಿಗೂ ನಾನೊಂದು ಮನವಿ ಮಾಡ್ಕೊಳ್ಳೋದು, ಈ ಸಾಬರ್ಪಡಿನಲ್ಲಿರೋ ಈ ಶಾಸನ ಏನಿದೆ ಆ ಶಾಸನಕ್ಕೆ ಹೋಗುವಂಥ ದಾರಿಯನ್ನು ಸರಿಪಡಿಸ್ಕೊಳ್ಳಿ ಅಂತ ನಾನು ಮೊದಲನೇದಾಗಿ ಹೇಳ್ತೀನಿ. ಮತ್ತು ಅದನ್ನು ಚೆನ್ನಾಗಿಟ್ಟು ಮುಂದಿನ ಒಂದು ಬೇರೆಯವ್ರಿಗೆ ನೋಡೋದಕ್ಕೂ ಒಂದು ಅವಕಾಶ ಮಾಡಬೇಕು. ಎರಡನೇದಾಗಿ ನಾನು ಒಬ್ಬ ಇತಿಹಾಸಕಾರರು, ಹಿರಿಯ ಇತಿಹಾಸಕಾರರ ಹತ್ರ ಕೇಳಿದಾಗ ಅವ್ರು ಹೇಳಿದ್ರ ಪ್ರ ಪ್ರಕಾರ ಬಂದು ಆ ಒಂದು ಸ್ಥಳದಲ್ಲಿ ಪುಲಕೇಶಿಯ ಶವ ಸಂಸ್ಕಾರ ಕೂಡ ಆಗಿರಬಹುದು. ಎರಡನೇದಾಗಿ ಆ ಸ್ಥಳದಲ್ಲಿ ಪುಲಕೇಶಿಯ ಕೆಲವು ವಸ್ತುಗಳನ್ನು ಇಟ್ಟು, ಅಂದರೆ ಅವನ ಹಿಂದೆ ಬಳಸ್ತಾ ಇದ್ದ ಕೆಲವು ವಸ್ತುಗಳನ್ನು ಇಟ್ಟು ಮುಂದೆ ನೂರಾರು ವರ್ಷಗಳ ಕಾಲ ಅಲ್ಲಿ ಸ್ಥಳೀಯರು ಪೂಜೆ ಮಾಡ್ತಿದ್ದ ಒಂದು ಪದ್ಧತಿ ಇರ್ ಇದ್ದರೂ ಇರ್ಬೋದು ಅಂತ ಹೇಳಿದ್ದಾರೆ.
pulakeshi ಎಲ್ಲ ಬೇರೆ ಕಡೆ ಸತ್ತ ಅವನ ಅವಶೇಷಗಳನ್ನ ತಂದು ಮಾಡಿದ್ರು ಅಥವಾ ಮೆಮೋರಿಯಲ್ ಅಂತ ಮಾಡಿದ್ರು ಏನ್ ಗೊತ್ತಿಲ್ಲ.
ಹಾ.
ಬಟ್ ಅಂತೂ ಅಲ್ಲಿ ಅದು ಸಾಧ್ಯತೆ ಇದೆ.
ಹಾ.
ಯಾಕಂದ್ರೆ ಆ ಬಿಲಾನು ಏನು ಪೂರ್ತಿ ಪೂರ್ತಿ ಆಗಿಲ್ಲ ಅದು.
ಹಾ.
ಎಕ್ಸ್ಕವೇಷನ್ ಎಕ್ಷನ್ ಏನ್ ಮಾಡಕ್ ಹೋಗಿಲ್ಲ ಜಾಸ್ತಿ ಅವರು, ಸ್ವಲ್ಪ ಮಾಡಿದ್ದಾರೆ, ಇಲ್ಲ ಅಂತಿಲ್ಲ.
ಹಾ. ಹಾ.
ಆಮೇಲೆ ಅದ್ರ ಹತ್ರನೇ ಪೇಂಟಿಂಗ್ಸ್ ಇದೆ ನೋಡಿರ್ಬೋದು ನೀವು.
ಆ, ಮೇಲ್ಗಡೆ ಇದು ಸರ್ಕಲ್ ಹಾ, ನೋಡಿದೀನಿ.
ಪಕ್ಕದಲ್ಲಿ ಪಕ್ಕದಲ್ಲಿ ಇಲ್ಲ, ವ್ಯಕ್ತಿಗಳದ್ದೇ ಪೇಂಟಿಂಗ್ಸ್ ಇದೆ ಒಂದಿಷ್ಟು.
ಹಾ.
ಬಟ್ ಆ ಪೇಂಟಿಂಗ್ಸ್ ಎಲ್ಲ ಲೇಟರ್ ಪೀರಿಯಡ್ ಇದು, ಅದು ಆ ಪೀರಿಯಡ್ ಇಂದಲ್ಲ.
ಹಾ.
ಸೊ ಅದೇನಿದ್ರು ಅದು ಸ್ವಲ್ಪ ಬ- ಬಹಳ ಟೈಮ್ ವರೆಗೂ ಅದಕ್ಕೆ ಇಂಪಾರ್ಟೆನ್ಸ್ ಇತ್ತು ಅಂತ ಸೂಚಿಸುತ್ತೆ ಅದು ಪೇಂಟಿಂಗ್ ಇರೋದ್ರಿಂದ ಹೊರಗಡೆ.
ಹಾ. ಹಾ. ಹಾ.
ಓಕೆ, ಅದಕ್ಕೆ ಇಂಪಾರ್ಟೆನ್ಸ್ ಇತ್ತು. ಆಮೇಲೆ ಯಾವಾಗ ಮರ್ತೋಯ್ತು ಜನ ಅಂತ ಕಾಣುತ್ತೆ.
ಅಂದರೆ pulakeshi ಸತ್ತ ನಂತರ ಕೂಡ ನೂರಾರು ವರ್ಷಗಳು ಅಲ್ಲಿ ಪೂಜೆ ನಡೀತಾ ಇದ್ದಿದ್ದು. ಆಮೇಲೆ ಮುಂದೆ ಮುಂದೆ ಏನಂದರೆ ಜನರ ಒಂದು ಮರುವಿನಿಂದ ಬಂದು ಅವೆಲ್ಲ ಹಿಂದೆ ಸರ್ದೋಗಿದೆ, ಇವತ್ತು ಯಾರೂ ಗೊತ್ತಿಲ್ಲ. ಹಾಗಾಗಿ ಬಾ ಬಾದಾಮಿಯ ಜನ ಮತ್ತೆ ಆ ಒಂದು ಕಲ್ಚರ್ನ ಶುರು ಮಾಡಬೇಕು. ಪುಲಕೇಶಿಗೆ ಬಂದು ಹೋಗಿ ಆ ಪೂಜೆ ಮಾಡುವಂಥ ಒಂದು ಇದನ್ನು ಕೂಡ ನಾವು ಶುರು ಮಾಡಬೇಕು. ಯಾಕೆಂದರೆ ಅಷ್ಟೊಂದು ದೊಡ್ಡ ವ್ಯಕ್ತಿ, ಅಂಥ ಒಂದು ಮೇರು ವ್ಯಕ್ತಿ, ಆ ಒಂದು ಇವತ್ತಿಗೆ ಮಾಹಿತಿಯ ಕೊರತೆಯಿಂದ ಅವೆಲ್ಲ ನಿಂತೋಗಿದೆ, ಆ ಆಚರಣೆಗಳೆಲ್ಲ ನಿಂತೋಗಿದೆ. ಹಾಗಾಗಿ ಅದನ್ನು ಶುರು ಮಾಡಬೇಕು. ಎರಡನೇದಾಗಿ ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಮತ್ತು ಎ ಎಸ್ ಐಗೆ ನಾನೇನೊಂದು ಮನವಿ ಮಾಡ್ಕೋತೀನಿ ಅಂದರೆ, ದಯವಿಟ್ಟು ಈ ಸ್ಥಳದಲ್ಲಿ ಉತ್ಖನನ ಮಾಡಿ. ಈಗ ಅಶೋಕನ ಒಂದು ಎಲ್ಲ ಸ್ಥಳಗಳನ್ನು ನೀವು ಉತ್ಖನನ ಮಾಡಿ ಆ ಮಟ್ಟಿಗೆ ಅಭಿವೃದ್ಧಿ ಪಡಿಸ್ಬೇಕಂದಾಗ pulakeshi ಯಾವ ಇದರಲ್ಲೂ ಕಮ್ಮಿ ಇಲ್ಲ. ಯಾಕೆಂದರೆ ಇವತ್ತಿಗೆ ಭಾರತದಲ್ಲಿ ಯಾವುದೋ ಒಂದು ದೇವಸ್ಥಾನಗಳಿಗೆ ಹೋಗುವಂಥದ್ದು, ಪೂಜೆಗಳು ಮಾಡ್ಕೊಂಬರೋದು ಎಲ್ಲ ನೀವು ಮಾಡೇ ಇರ್ತೀರ. ನೀವೇ ಯೋಚನೆ ಮಾಡಿ, pulakeshi ಏನಾದ್ರು ಆಗಿನ ಕಾಲದಲ್ಲಿ ಏನಾದ್ರು ಅರಬ್ಬರಿಗೆ ಸೋತ್ಬಿಟ್ಟಿದ್ರೆ ಇವತ್ತು ಯಾವ ದೇವಸ್ಥಾನಗಳು ಇರ್ತಾ ಇರಲಿಲ್ಲ, ಧರ್ಮವೇ ಇರ್ತಾ ಇರಲಿಲ್ಲ, ಸಂಸ್ಕೃತಿ ಇರ್ತಾ ಇರಲಿಲ್ಲ, ಭಾಷೆಗಳಿರ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಇವನ್ನೆಲ್ಲ ಉಳಿಸ್ಕೊಟ್ಟಿರೋಂಥನು ನಮ್ಮ pulakeshi. ಎರಡನೇದಾಗಿ ಇವತ್ತಿಗೆ ಭಾರತದ ವಾಸ್ತುಶೈಲಿಯ ತೊಟ್ಟಿಲು ಅಂತ ಯಾವ್ದು ಕರೀತಾರೆ ಅಂದರೆ ನಮ್ಮ ಐಹೊಳೆನ ಕರೀತಾರೆ.
ಹ್ಮ್
ಯಾಕೆಂದರೆ ಭಾರತದಲ್ಲಿ ದೇವಸ್ಥಾನಗಳನ್ನು ಹೀಗೆ ಕಟ್ಟಬೇಕು, ಈ ಕಟ್ಟಿದ್ರೇ ಈ ರೀತಿ ಆಗತ್ತೆ ಅನ್ನೋದನ್ನು ಮೊಟ್ಟ ಮೊದಲ ಬಾರಿಗೆ ಪ್ರಯೋಗ ಮಾಡಿದ್ದು ಕೂಡ ನಮ್ಮ ಚಾಲುಕ್ಯರು.
ಆ ಚಾಲುಕ್ಯರು ಮಾಡಿದ ಪ್ರಯೋಗಗಳಿಂದ ಮುಂದೆ ಭಾರತದ ಬೇರೆ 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 ಕಡೆ ಎಲ್ಲ ಬೇರೆ ಬೇರೆ ಮಾದರಿಯ ಒಂದು ಒಂದು ವಾಸ್ತುಶೈಲಿಗಳನ್ನು ನೋಡೋದಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ಅಡಿಪಾಯ ಹಾಕು ಕೊಟ್ಟಂಥ ಈ ಸ್ಥಳ ಇದು ಐಹೊಳೆ. ಸೊ ಹಾಗಾಗಿ ಎಲ್ಲ ಇದನ್ನು ನೋಡಿದಾಗ ಪುಲಕೇಶಿಗೆ ಮತ್ತು ಚಾಲುಕ್ಯರ ಒಂದು ಮನೆತನಕ್ಕೆ ಅದರದೇ ಆದ ಒಂದು ದೊಡ್ಡ ಹೆಗ್ಗಳಿಕೆ ಇದೆ.
ಹ್ಮ್
ಸೊ ಹಾಗಾಗಿ ಎ ಎಸ್ ಐನವರು ಸೂಕ್ತವಾಗಿ ಈ ಸ್ಥಳದಲ್ಲಿ ಬಂದು ಸಂಶೋಧನೆಗಳನ್ನ ಮಾಡಬೇಕು, ಎಕ್ಸ್ಕವೇಷನ್ ಮಾಡಿ ಇದರಿಂದ ಏನಿದೆ ಅನ್ನೋದನ್ನು ಕೂಡ ಖಾತ್ರಿಪಡಿಸ್ಬೇಕು. ಇದ್ರ ಜೊತೆಗೆ ಬಂದು ನಮ್ಮ ಜಾಲಿಹಾಳದಲ್ಲಿ ಒಂದು ಹುಲ್ಗೆಮ್ಮನ ಕೊಳ್ಳ ಅಂತ ಒಂದು ಸ್ಥಳ ಇದೆ.
ಹ್ಮ್
ಆ ಸ್ಥಳದಲ್ಲಿ ಬಂದು ಸುಮಾರು ಹನ್ನೊಂದು ಶಿವನ ಒಂದು ಸಣ್ಣ ಸಣ್ಣ ಗುಡಿಗಳಿದೆ.
ಹ್ಮ್
ಅದನ್ನು ಕೆಲವು ವಿದ್ವಾಂಸರು ಹೇಳೋ ಪ್ರಕಾರ ಅದೆಲ್ಲ ಚಾಲುಕ್ಯರ ಅರಸರ ಬಂದು ಸಮಾಧಿಗಳು ಅಂತ ಹೇಳಲಾಗತ್ತೆ. ಅದು ಇವತ್ತಿಗೆ ನೋಡೋರೇ ಇಲ್ಲ, ಆ ಸ್ಥಿತಿನಲ್ಲಿದೆ. ನಮ್ಮ ದುರ್ದೈವ ಇವೆಲ್ಲ. ಇಷ್ಟೆಲ್ಲ ಸಾಧನೆಗಳು ಮಾಡಿದಂಥ ಚಾಲುಕ್ಯರದು ಇದೊಂಥರ ನ್ಯಾಷನಲ್ ಸ್ಮಾರಕ ಆಗಬೇಕಿತ್ತು, ರಾಷ್ಟ್ರೀಯ ಸ್ಮಾರಕ ಆಗಬೇಕಿತ್ತು. ಇವತ್ತಿಗೆ ಅದು ಸಮಾಧಿಗಳ ಬಗ್ಗೆನೂ ಹೆಚ್ಚಿನ ಜನಕ್ಕೆ ಮಾಹಿತಿ ಇಲ್ಲ, ಅಥವಾ ಅದ್ರ ಬಗ್ಗೆ ಏನು ಅಭಿವೃದ್ಧಿನೂ ಪಡಿಸಿಲ್ಲ. ಸೊ ಇದನ್ನೆಲ್ಲ ಸರ್ಕಾರಗಳು ಮಾಡಬೇಕು, ಸರ್ಕಾರಗಳು ಮಾಡಬೇಕು. ಜನರೂ ಇನ್ನು ಮುಂದಕ್ಕಾದರೂ ಈ ವಿಷಯಗಳನ್ನ ಹೇಳಿ ಆದಷ್ಟು ಜಾಲಿಹಾಳಕ್ಕೆ ದನಿಗೇರಿಸಲೇಬೇಕು.
ದನಿ ಏರಿಸ್ಬೇಕು. ನಿಜಕ್ಕೂ ನೀವು ಹೇಳೋ ಅಂಥ ಪ್ರತಿಯೊಂದು ಮಾತು ಕೇಳ್ತಿದ್ರೆ ಮೈನವಿರೇಳುತ್ತೆ. ಎಂತಹ ಅದ್ಭುತವಾದಂಥ ನಾಯಕನನ್ನ ಬೇರೆಯವರಲ್ಲ, ನಾವು ಸ್ವತಃ ಕನ್ನಡಿಗರೇ ಮರ್ತಿದ್ದೀವಲ್ಲ ಅಂತ ತುಂಬ ಹತಾಶ ಭಾವವಾಗತ್ತೆ. ಆ ಪ್ರೀತಿಯ ಕನ್ನಡಿಗರೇ, ನವೆಂಬರ್ ಮಾಸಕ್ಕೆ ಮಾತ್ರ ಕನ್ನಡಾಭಿಮಾನ ಜಾಗೃತವಾಗೋದು ಬೇಡ. ನಂಬರ್ ಒನ್ ಕನ್ನಡಿಗರು ನಾವಾಗೋಣ, ಬರೀ ನವೆಂಬರ್ ಕನ್ನಡಿಗರು ಆಗದೆ ಅದರ ಪ್ರತಿಯಾಗಿ ನಾವು ಇನ್ನು ಮುಂದೆ ಆದರೂ ಕೂಡ ಇಮ್ಮಡಿ ಪುಲಕೇಶಿಯ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ತಿಳಿದುಕೊಂಡು ಒಂದಷ್ಟು ಜನರಿಗೆ ಸಾರೋ ಪ್ರಯತ್ನವನ್ನು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನಮ್ಮ ಭುವನೇಶ್ ಸರ್ ಅವರು ಇವತ್ತು ಇಷ್ಟು ಅದ್ಭುತವಾಗಿ ಇಮ್ಮಡಿ ಪುಲಕೇಶಿಯ ಕುರಿತಾಗಿ ಇಂಚಿಂಚು ಇತಿಹಾಸವನ್ನು ನಮಗೆ ತಿಳಿಯಪಡಿಸಿದ್ದಾರೆ. ಸೊ ನಾನು ಆಗಲೇ ಹೇಳಿದ ಹಾಗೆ ಇತಿಹಾಸವನ್ನು ಅರಿತು ನಾವು ಕೂಡ ನಮ್ಮ ಜೀವನದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ನಾಂದಿ ಹಾಡೋಣ ಅಂತ ಹೇಳ್ತಾ ತುಂಬ ಅದ್ಭುತವಾಗಿ ಹೇಳಿದ್ರಿ. ನಾವು ತುಂಬ ಹೆಮ್ಮೆ ಅನಿಸುತ್ತೆ ಕನ್ನಡಿಗರು ಅಂದ್ಕೊಳ್ಳೋದಕ್ಕೆ. ಇಮ್ಮಡಿ ಪುಲಕೇಶಿಯ ಒಂದು ಚರಿತ್ರೆಯನ್ನು ಓದಿದ್ರೆ ಸಾಕು, ನಾವೆಂತಹ ಒಂದು ಆಡಳಿತವನ್ನು ಮಾಡಿದ್ದೀವಿ ವಿಶ್ವ ಮಟ್ಟದಲ್ಲಿ ಅಂತ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಭುವನೇಶ್.
ಧನ್ಯವಾದಗಳು.